ಹಾಯ್, ಹೇಗಿದ್ದೀರಾ ಎಲ್ಲ? ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನು ಇಷ್ಟು ದಿನ ಬರೀ ರೀಲ್ಸ್ ಹಾಕ್ತಿದ್ದವಳು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದಾಳಲ್ಲ ಅನ್ಕೋತಾ ಇದ್ದೀರಾ? ಅದಕ್ಕೆ ನೀವೇ ಕಾರಣ. ಏನಿಲ್ಲ, ಎಲ್ಲರೂ ಮೆಸೇಜ್ ಹಾಕಿದ್ದೀರಾ ಇನ್ಸ್ಟಾದಲ್ಲಿ, ಎಫ್ ಬಿಲಿ ಸುಮಾರು ಸೀಟ್ ಹಾಕಿದ್ದೀರಾ. ಮೇಡಮ್ ಎಲ್ಲೋಗ್ಬಿಟ್ಟಿದ್ರಿ ಇಷ್ಟು ದಿನ, ಮೇಡಮ್ ಏನಾಗಿತ್ತು, ಮೇಡಮ್ ಯಾಕೆ ಕಾಣೆ ಆಗ್ಬಿಟ್ಟಿದ್ರಿ ಅಂತ ಓಲ್ಡ್ ಅಕೌಂಟ್ ಫಾಲೋವರ್ಸು ಈ ಥರ ಎಲ್ಲ ಮೆಸೇಜ್ ಮಾಡ್ತಿದ್ದೀರಾ. Thanks for your concern. ಏನೂ ಇಲ್ಲ, ನಂದು ಇನ್ಸ್ಟಾ ಎಫ್ ಬಿ ಎಲ್ಲ ಹ್ಯಾಕ್ ಆಗಿಬಿಟ್ಟಿತ್ತು, ಫುಲ್ ಫೋನೇ ಹ್ಯಾಕ್ ಮಾಡಿಬಿಟ್ಟಿದ್ರು. ಅದರಿಂದ ಕಂಪ್ಲೇಂಟ್ ಕೊಟ್ಟು ಒಂದು ten days fifteen days wait ಮಾಡಿದೆ, ಅದೇ ಅಕೌಂಟ್ ರಿಕವರ್ ಆಗುತ್ತೇನೋ ಅಂತ. ಯಾಕೆಂದರೆ ಅದರಲ್ಲಿ ಇನ್ಸ್ಟಾದಲ್ಲಿ ನನಗೆ ಹತ್ತತ್ರ eight K nine K followers ತನಕ ಇದ್ದರು. ಎಲ್ಲ ಹೋಗ್ಬಿಡುತ್ತಲ್ಲ ಕಷ್ಟಪಟ್ಟಿರೋದೆಲ್ಲ ಅಂತ ವೆಯ್ಟ್ ಮಾಡಿದ್ದಾಯಿತು. ಬಟ್ ರಿಕವರ್ ಆಗಲ್ಲ ಅಂತ ಗೊತ್ತಾದ ಮೇಲೆ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದಾಯಿತು. ಅದು ಮಾಡೂ ನೆನ್ನೆಗೆ ಅಂದರೆ ಮೂರನೇ ತಾರೀಕಿಗೆ ಮೂರನೇ ತಾರೀಕಿಗೆ ಒಂದು ತಿಂಗಳಾಯಿತು, ಆಯಿತಾ. ನಾನು ಒಂದು ತಿಂಗಳಿಂದನೂ ಬರ್ತಿದೆ ಸುಮಾರು ಮೆಸೇಜ್ಗಳು, ಬಟ್ ನಾನು ಮಾಡಿರಲಿಲ್ಲ ವೀಡಿಯೋಸ್. ಬಟ್ ಇವತ್ತು ಮಾಡೋಣ ಅಂತ ಮಾಡಿದೆ, ಖುಷಿ ಆಗ್ತಿದೆ ನನಗೇನೆ. ಇನ್ನೊಂದೇನೆಂದರೆ ಎಫ್ ಬಿಲಿ ಒಂದು ತಿಂಗ್ಳಿಗೇ ಹತ್ತತ್ರ ನೈನ್ ಕೆ ಫಾಲೋವರ್ಸ್ ತನಕ ಆಗ್ಬಿಟ್ಟಿದ್ದಾರೆ. Thanks for your supporting. ತುಂಬ ಖುಷಿ ಆಗ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಒಂದು ತಿಂಗ್ಳಿಗೇ ಇಷ್ಟು ಫಾಲೋವರ್ಸ್ ನನಗೆ ಬರ್ತಾರೆ ಅಂತ. ಆ್ಯಂಡ್ ಇನ್ಸ್ಟಾದಲ್ಲಿ ಫೈವ್ ಹಂಡ್ರೆಡು ರೀಚ್ ಆಗಿಲ್ಲ, ಅದರಲ್ಲೂ ಪ್ಲೀಸ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರದ್ದು ಲಿಂಕು ಬಯೋದಲ್ಲಿ ಹಾಕ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರಲ್ಲೂ ಸಪೋರ್ಟ್ ಮಾಡಿ, ಓಕೆನಾ? ದಯವಿಟ್ಟು ಸಪೋರ್ಟ್ ಮಾಡ್ಕೊಳ್ಳಿ ಮಾಡಿ ಅಂತ ಕೇಳ್ಕೊತೀನಿ. Thank you. And ತುಂಬ ಕ್ವಶನ್ಸ್ ಕೇಳ್ತೀರಾ ನನ್ನ ಲೈಫ್ ಬಗ್ಗೆ, ಅದರದ್ದು ಇನ್ನೊಂದು ವೀಡಿಯೋ ಬೇಕಂದರೆ ಎಸ್ ಅಂತ ಕಮೆಂಟ್ ಮಾಡಿ, ಬೇಡ ಅಂದರೆ ನೋ ಅಂತ ಕಮೆಂಟ್ ಮಾಡಿ. Thank you, bye.